ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಲಕ್ಷ್ಮೀ ಪ್ರಾಪ್ತಿಗಾಗಿ ಕುಲದೇವಿಯ ಕೃಪೆಯನ್ನು ನಮ್ಮದಾಗಿಸಿಕೊಳ್ಳುವುದಕ್ಕಾಗಿ ಕುಂಕುಮಾರ್ಚನೆಯಷ್ಟು ಪ್ರಭಾವಿ ಸೇವೆ ಬೇರೆ ಯಾವುದೂ ಇಲ್ಲ. ಇವತ್ತು ಕುಂಕುಮಾರ್ಚನೆಯ ವಿಧಿ, ಸ್ತೋತ್ರ, ಮಂತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಕುಂಕುಮಾರ್ಚನೆಯ ಕುಂಕುಮ ಕೆಮಿಕಲ್ ರಹಿತವಾಗಿರಬೇಕು. ಇದರಿಂದ ನಿಮ್ಮ ದೇವರ ಮೂರ್ತಿಯ ಮೇಲೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅರಿಶಿನದಿಂದ ತಯಾರಾದ ಕುಂಕುಮ ಸಿಕ್ಕರೆ ಅದನ್ನೇ ಬಳಸಿ. ಲಕ್ಷ್ಮೀ ಪ್ರಾಪ್ತಿಗಾಗಿ ಕುಂಕುಮಾರ್ಚನೆಯನ್ನು ಮಾಡುವಾಗ ಶ್ರೀಯಂತ್ರ ಅಥವಾ ಲಕ್ಷ್ಮೀ ಮಾತೆಯ ಮೂರ್ತಿ, ಅದು ಇಲ್ಲ ಅಂದರೆ ನಾಣ್ಯ ಬೇಕು. ಏನೂ ಇಲ್ಲ ಅಂದರೂ ನಿಮ್ಮ ಮನಸ್ಸಿನಲ್ಲಿ ಕುಂಕುಮಾರ್ಚನೆ ಭಾವ ಇದ್ದರೆ ಒಂದು ಅಡಿಕೆಯನ್ನು ಶ್ರೀ ಲಕ್ಷ್ಮೀ ಮಾತೆಯ ಪ್ರತೀಕವಾಗಿ ಇಟ್ಕೊಂಡು ಅದರ ಮೇಲೆ ಕೂಡ ಕುಂಕುಮಾರ್ಚನೆಯನ್ನು ಮಾಡಬಹುದು. ನಿಮ್ಮ ಭಾವಭಕ್ತಿ ಮುಖ್ಯ. ಈಗ ಕುಂಕುಮಾರ್ಚನೆಗೆ ಕೂಡುವಾಗ ಆಸನವನ್ನು ಹಾಸಿ ಕುಳಿತು ಆಕಳದ ತುಪ್ಪದ ದೀಪವನ್ನು ಬೆಳಗಿಸಿ ಅದರಲ್ಲಿ ಒಂದು ಲವಂಗ ಮತ್ತು ಒಂದು ಏಲಕ್ಕಿಯನ್ನು ಹಾಕಿ ಅಗರಬತ್ತಿ ಧೂಪವನ್ನು ಬೆಳಗಿಸಿ ಲಕ್ಷ್ಮೀ ಮಾತೆಗೆ ಕೈ ಮುಗಿದು ವಿನಂತಿಯನ್ನು ಮಾಡಿಕೊಳ್ಳಿ. ನಾನು ನಿಮಗೆ ಕುಂಕುಮಾರ್ಚನೆಯನ್ನು ಮಾಡೋಳಿದ್ದೇನೆ, ದಯವಿಟ್ಟು ಕುಂಕುಮಾರ್ಚನೆ ಸೇವೆಗೆ ನಿಮ್ಮ ಸ್ಥಾನದಲ್ಲಿ ಬಂದು ವಿರಾಜಿಸಿ ಅಂತ ವಿನಂತಿಯನ್ನು ಮಾಡಿಕೊಳ್ಳಿ. ಒಂದು ತಟ್ಟೆಯಲ್ಲಿ ಸ್ವಲ್ಪ ಅತ್ತರನ್ನು ಹಚ್ಚಿ ಹೂವಿನಿಂದ ಅಲಂಕರಿಸಿ ಲಕ್ಷ್ಮೀ ಮಾತೆಯ ಮೂರ್ತಿ ಅಥವಾ ನೀವು ಯಾವುದರ ಮೇಲೆ ಕುಂಕುಮಾರ್ಚನೆಯನ್ನು ಮಾಡೋರಿದ್ದರೂ ಆ ಲಕ್ಷ್ಮೀ ಮಾತೆಯ ಪ್ರತೀಕವನ್ನು ತಟ್ಟೆಯಲ್ಲಿಡಿ. ಮೊದಲನೆಯದಾಗಿ ಗುಲಾಬಿ ಮತ್ತು ಗುಲಾಬಿ ಅಥವಾ ಮಲ್ಲಿಗೆಯ ಅತ್ತರನ್ನು ಲಕ್ಷ್ಮೀ ಮಾತೆಯ ಮೂರ್ತಿಗೆ ಹಚ್ಚಿ ಅರಿಶಿನ ಕುಂಕುಮದ ಬೊಟ್ಟನ್ನು ಇಡಿ, ಧೂಪದೀಪವನ್ನು ತೋರಿಸಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರವನ್ನು ಹನ್ನೊಂದು ಸಲ ಜಪಿಸಿ. ಕುಂಕುಮಾರ್ಚನೆಗೆ ಈಗ ಪ್ರಾರಂಭವನ್ನು ಮಾಡಿ. ಒಂದು ಬಟ್ಟಲಿನಲ್ಲಿ ಕುಂಕುಮವನ್ನು ತೆಗೆದುಕೊಂಡು ಬಲಗೈಯ ಬೆರ ಹೆಬ್ಬೆರಳು ಮತ್ತು ಉಂಗುರ ಬೆರಳಿನಿಂದ ಕುಂಕುಮವನ್ನು ಹಿಡಿದು ಕುಂಕುಮಾರ್ಚನೆಯ ಮಾಡಬೇಕು. ಲಕ್ಷ್ಮೀ ಪಾ ಲಕ್ಷ್ಮೀ ಪ್ರಾಪ್ತಿಗಾಗಿ ಕುಂಕುಮಾರ್ಚನೆಯನ್ನು ಮಾಡುವಾಗ ಶ್ರೀ ಸೂಕ್ತದ ಪಠನೆ ನಿಮಗೆ ಪಠಿಸಲಿಕ್ಕೆ ಬಂದರೆ ಖಂಡಿತವಾಗಿಯೂ ಶ್ರೀ ಸೂಕ್ತದ ಪಠನೆಯನ್ನು ಮಾಡುತ್ತಾ ಕುಂಕುಮಾರ್ಚನೆಯನ್ನು ಮಾಡಿ. ಹರಿ ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತ ಸೃಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋಮ ಆವ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೇ ನಮಃ. ಈ ರೀತಿ ಶ್ರೀ ಸೂಕ್ತದ ಒಂದೊಂದು ಸಾಲಿಗೆ ಕಮಲಾತ್ಮಕ ಮಂತ್ರವನ್ನು ಜೋಡಿಸಿ ಪಠನೆಯನ್ನು ಮಾಡಬೇಕು. ಹೊಸ ಸೇವಕರಿಗೆ ಇದು ಸ್ವಲ್ಪ ಕಷ್ಟ ಅನಿಸುತ್ತೆ. ಕೆಲವು ದಿವಸ ನೀವು ಶ್ರೀ ಸೂಕ್ತದ ಪಠನೆಯನ್ನು ಮಾಡಿ ರೂಢಿಯಾದ ಮೇಲೆ ಈ ರೀತಿ ಮಂತ್ರವನ್ನು ಜೋಡಿಸಿ ಲಕ್ಷ್ಮೀ ಪ್ರಾಪ್ತಿಯ ಕುಂಕುಮಾರ್ಚನೆಯನ್ನು ಮಾಡಬಹುದು. ಶ್ರೀ ಸೂಕ್ತ ಪಠಿಸಲಿಕ್ಕೆ ಕಷ್ಟ ಅಂತ ಅನಿಸಿದರೆ ಶ್ರೀಂ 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 ಅಂತ ಶ್ರೀಂ ಬೀಜ ಮಂತ್ರದ ಪಠನೆಯನ್ನು ನೂರ ಎಂಟು ಸಲ ಜಪಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಬಹುದು. ನಿಮಗೆ ಬರುವಂತಹ ಶ್ರೀ ಲಕ್ಷ್ಮೀ ಮಾತೆಯ ಯಾವುದೇ ಮಂತ್ರ ನಿಮಗೆ ಪಠಿಸಲಿಕ್ಕೆ ಈಸಿ ಆಗೋದಿದ್ರೆ ಅದನ್ನು ಕೂಡ ನೀವು ಪಠಿಸಬಹುದು. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೇ ನಮಃ. ಇದು ಕಮಲಾತ್ಮಕ ಮಂತ್ರ, ಅತಿ ಪ್ರಭಾವಿಯಾದ ಮಂತ್ರ. ಈ ಮಂತ್ರವನ್ನು ನೀವು ನೂರ ಎಂಟು ಸಲ ಜಪಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಬಹುದು. ಈಗ ಕುಲದೇವಿಯ ಸೇವೆಯನ್ನು ಮಾಡುವಾಗ ಕುಲದೇವಿಗೆ ಹೇಗೆ ಕುಂಕುಮಾರ್ಚನೆಯನ್ನು ಮಾಡೋದು, ಯಾವ ಮಂತ್ರವನ್ನು ಜಪಿಸೋದು ಅಂತ ನೋಡೋಣ.
ಕುಲದೇವಿಗೂ ಕೂಡ ಕುಂಕುಮಾರ್ಚನೆಯನ್ನು ಮಾಡುವಾಗ ಆದರದಿಂದ ಆಮಂತ್ರಣವನ್ನು ಮಾಡಿ ವಿನಂತಿಯನ್ನು ಮಾಡಿಕೊಳ್ಳಿ. ಒಂದು ತಟ್ಟೆಯಲ್ಲಿ ಅತ್ತರ್ ಮತ್ತು ಹೂವಿನಿಂದ ಶೃಂಗರಿಸಿ ಕುಲದೇವಿಯ ಮೂರ್ತಿಯನ್ನು ಇಡಿ. ದೇವಿಗೂ ಸ್ವಲ್ಪ ಅತ್ತರನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಈಗ ಕುಲದೇವಿಗೂ ಕೂಡ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಈ ಮಂತ್ರವನ್ನು ಹನ್ನೊಂದು ಸಲ ಪಠಿಸುತ್ತಾ ನಮಸ್ಕಾರವನ್ನು ಮಾಡಬೇಕು. ಕುಂಕುಮಾರ್ಚನೆಯನ್ನು ಮಾಡುವಾಗ ಶ್ರೀ ಸೂಕ್ತದ ಪಠನೆಯನ್ನು ಮಾಡಬಹುದು. ಹರಿ ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋಮ ಆವಹ ನಮೋ ನಮಃ. ಈ ರೀತಿ ಶ್ರೀ ಸೂಕ್ತದ ಪಠನೆಯನ್ನು ಮಾಡುತ್ತಾ ಕುಂಕುಮಾರ್ಚನೆಯನ್ನು ಮಾಡಬಹುದು. ಇಲ್ಲ ಅಂದರೆ ಕುಲದೇವಿಯ ಮಂತ್ರದ ಪಠನೆಯನ್ನು ನೂರ ಎಂಟು ಸಲ ಜಪಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಬಹುದು. ಈಗ ನಮ್ಮ ಕುಲದೇವಿ ಬಾದಾಮಿಯ ಬನಶಂಕರಿ ಅಮ್ಮನವರು. ನಾನು ಕುಂಕುಮಾರ್ಚನೆಯನ್ನು ಮಾಡುವಾಗ ಓಂ ಹ್ರೀಂ ಶ್ರೀಂ ಬನಶಂಕರಿ ದೇವಿ ನಮೋ ನಮಃ ಅಥವಾ ಶ್ರೀ ಬನಶಂಕರಿ ದೇವಿ ನಮಃ ಈ ರೀತಿ ಮಂತ್ರಗಳನ್ನು ಪಠಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡ್ತೀನಿ. ನಿಮ್ಮ ಕುಲದೇವಿಯ ಹೆಸರನ್ನು ತೆಗೆದುಕೊಂಡು ನಮೋ ನಮಃ ಅನ್ನುತ್ತಾ ನೂರ ಎಂಟು ಸಲ ಮಂತ್ರವನ್ನು ಜಪಿಸಿ ಕುಂಕುಮಾರ್ಚನೆಯನ್ನು ಮಾಡಿ. ನಂತರ ಮತ್ತೊಮ್ಮೆ ಧೂಪದೀಪವನ್ನು ಬೆಳಗಿಸಿ ಪಾಯಸ, ಡ್ರೈ ಫ್ರೂಟ್ಸ್ ಅಥವಾ ಹಾಲು ಸಕ್ಕರೆ ನೈವೇದ್ಯವನ್ನು ತೋರಿಸಬೇಕು. ಈ ರೀತಿ ಕುಂಕುಮಾರ್ಚನೆಯನ್ನು ಮಾಡಿ ತುಂಬಾ ಒಳ್ಳೆಯ ಪರಿಣಾಮಗಳು, ಅನುಭವಗಳು ಕಂಡುಬರುತ್ತವೆ. ಶುಭವಾಗಲಿ. Bye, take care.